ಬಹುಶಃ ನಾ ಕಂಡ ಭಾಳ ಅಪರೂಪದ ನಾಯಕರು ಎಸ್ ಎಂ ಕೃಷ್ಣಾಜಿರವರು. ನಾನೇನಾದರೂ ಬೆಂಗಳೂರಿನಲ್ಲಿ ಒಬ್ಬ ಶಾಸಕನಾಗಿ, ನಾನಾಗಲಿ ಚಂದ್ರಶೇಖರ್ ಆಗಲಿ ಮೇಯರ್ ಆಗಿ ಶಾಸಕರಾಗಲಿಕ್ಕೆ ಅವ್ರ ಕಾರಣ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೇನೆ. ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ಹರಿಪ್ರಸಾದ್ ಅವರು. ನಾನು ಏನಿವತ್ತು ಲೋಕಶಕ್ತಿನಲ್ಲಿ ಕಾರ್ಪೊರೇಟರ್ ಆಗಿದ್ದೆ, ಆ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ನನ್ನನ್ನು ಸೇರ್ಪಡೆ ಮಾಡಿಕೊಂಡು ಯಾವುದೇ ರೀತಿಯಾದ ಮುಜುಗರ ಇಲ್ಲದೆ ನನ್ನನ್ಗೆ ಸೀಟ್ ಕೊಟ್ಟು ಶಾಸಕನಾಗಿ ಮಾಡಿದ್ರು, ಪ್ರಚಾರಕ್ಕೆ ಬಂದರು. ಮತ್ತು ಭಾಳ ಹೆಮ್ಮೆಯಿಂದ ಕಾರ್ಪೊರೇಟರ್ ಆಗಿ ಕೆಲಸ ಮಾಡೋ ಸಂದರ್ಭದಲ್ಲೂ ಅಷ್ಟೇ ನಮ್ಮನ್ನು ಯಾವುದೇ ರೀತಿಯಾದ ತಾರತಮ್ಯ ಇಲ್ಲದೆ ಒಬ್ಬ ಜಾತ್ಯತೀತ ನಾಯಕಾಗಿ ನಮ್ಮನ್ನು ಪ್ರೋತ್ಸಾಹ ಮಾಡಿದಂಥವ್ರನ್ನ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣಾಜಿರವರು. ಅವರು ಬೆಂಗಳೂರಿಗೆ ಏನು ಮೆಟ್ರೋ ಟ್ರೈನನ್ನು ತಂದರು. ಇವತ್ತು ಬಿಸಿ ಊಟದ ಕಾರ್ಯಕ್ರಮ ಆಗಲಿ, ಬೆಂಗಳೂರು ಪ್ರದಕ್ಷಿಣೆ ಕಾರ್ಯಕ್ರಮ ಆಗಲಿ, ಸರಳರಲ್ಲಿ ಸರಳರಾಗಿ ಬಹುಶಃ ಬೆಂಗಳೂರನ್ನ ಒಂದು ರೀತಿಯಾಗಿ ಇಡೀ ಪ್ರಪಂಚದ ಮಾದರಿ ನಗರವನ್ನಾಗಿ ಮಾಡಬೇಕು ಅಂತ ಇವತ್ತು I T B T ಇವತ್ತು ಲಕ್ಷಾಂತರ ಜನ ಯುವಕ ಯುವತಿಯರು ಇವತ್ತೇನಾದರೂ ಉದ್ಯೋಗಸ್ಥರಾಗಿದ್ದಾರೆ I T B T ಸೆಕ್ಟ್ರಲ್ಲಿ ಅಂದರೆ ಅವರ ಕೊಡುಗೆ ಅಪಾರವಾಗಿದೆ.
ಸಿಂಗಾಪುರ್ ಮಾಡ್ಬೇಕಂತ ಮೊನ್ನೆ
ಆ ಸಂದರ್ಭದಲ್ಲಿ ಏನು ಬರಗಾಲ ಬಂತು, ಕ್ಷಾಮ ಬಂತು, ಜೊತೆಲಿ ವೀರಪ್ಪನ್ ಡಾಕ್ಟರ್ ರಾಜ್ಕುಮಾರ್ ಅಪಹರಣ ಆದಂಥದ್ದು, ಕಾವೇರಿ ಗಲಾಟೆ, ಎಲ್ಲದರಲ್ಲೂ ಸಹ ನಾವು ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಗ್ತಲ್ಲ, ಇದು ನಮ್ಮ ಪುಣ್ಯ ಅಂದ್ಕೊಳ್ತೇವೆ. ಅಂಥ ಮಹಾನ್ ನಾಯಕನ ನಾವು ಇವತ್ತು ಕಳ್ಕೊಂಡಿದ್ದೇವೆ. ಬಹುಶಃ ಯಾವುದೇ ಸಂದರ್ಭದಲ್ಲೂ ಅದೇ ಹಸನ್ಮುಖಿಗಳಾಗಿ ನಮಗೆ ಧೈರ್ಯ ತುಂಬ್ತಾ ಇದ್ರು. ಮತ್ತು ಚಾಮುಂಡೇಶ್ವರಿಯ ಮಹದೇಶ್ವರನ ಮಹಾಭಕ್ತರು. ಮತ್ತು ಜೊತೆಯಲ್ಲಿ ಅವರು ಒಂದು ಹಳ್ಳಿಯಿಂದ ಹಿಡಿದು ಇವತ್ತು ಇಡೀ ಅಂತಾರಾಷ್ಟ್ರದಲ್ಲಿ ಜಾನ್ ಎಫ್ ಕೆನಡಿ ಅವರಿಗೆ ಪ್ರಚಾರ ಮಾಡಿದಂಥವ್ರು. ಇವತ್ತು ಅಂಥ ನಾಯಕರು ಸಿಗೋದಿಲ್ಲ. ಅವರು ವಿದೇಶಾಂಗ ಸಚಿವರಾಗಿದ್ದಾಗ ಮತ್ತು ಮುಖ್ಯಮಂತ್ರಿಗಳಾಗಿದ್ದಾಗ, ಪ್ರತಿಪಕ್ಷದ ನಾಯಕರಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಮತ್ತು ಉಪ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ, ರಾಜ್ಯಪಾಲರಾಗಿ ಮಹಾರಾಷ್ಟ್ರದಲ್ಲಿ, ಆ ಸಂದರ್ಭದಲ್ಲೂ ಅಷ್ಟೇ ನಾವು ಯಾವಾಗಲೇ ಮಹಾರಾಷ್ಟ್ರಕ್ಕೆ ಹೋದಾಗ, ಬಾಂಬೆಗೆ ಹೋದಾಗ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಸಂತೈಸ್ತಾ ಇದ್ರು, ಪ್ರೋತ್ಸಾಹ ಕೊಡ್ತಾ ಇದ್ರು, ಆತ್ಮವಿಶ್ವಾಸ ತುಂಬ್ತಾ ಇದ್ರು.
ರಾಜ್ಯಪಾಲರಾಗಿ.
A leader is one who create a leader ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇವತ್ತು ಎಸ್ ಎಂ ಕೃಷ್ಣರವ್ರನ್ನ ಕಳ್ಕೊಂಡಿರ್ತಕ್ಕಂಥದ್ದು ಕೇವಲ ನನಗಲ್ಲ, ಲಕ್ಷಾಂತರ ನಮ್ಮಂಥ ಯುವಕರಿಗೆ ಇವತ್ತು ನಿಜವಾಗ್ಲೂ ತುಂಬಲಾರದ ನಷ್ಟ ಆಗಿದೆ, ದೇಶಕ್ಕೂ ಒಬ್ಬ ನಷ್ಟ ಆಗಿದೆ. ಅಥವಾ ಒಬ್ಬ ಮುತ್ಸದ್ದಿ ರಾಜಕಾರಣಿ ಇನ್ನು ಬರೋದಿಲ್ಲ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ ಅವರ ಕುಟುಂಬಕ್ಕೆ ಮತ್ತು ಅವರ ಎಲ್ಲ ಹಿತೈಷಿಗಳಿಗೆ ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸಾಕು ಸಾಕು, ಬನ್ನಿ. ಏನು?